NDA ಒಕ್ಕೂಟಕ್ಕೆ, NDA ಒಕ್ಕೂಟಕ್ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. NDA ಒಕ್ಕೂಟಕ್ಕೆ, NDA ಒಕ್ಕೂಟಕ್ಕೆ, ಸನ್ಮಾನ್ಯ HD ದೇವೇಗೌಡರಿಗೆ, ದೇವೇಗೌಡರಿಗೆ, ದೇವೇಗೌಡರಿಗೆ,
ಮೇಡಮ್, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಭಾಗ್ಯವಂತ ಸರ್.
ಏನು ನಿಮ್ಮ ಇದೇನು? ಏನು?
ಹೆಣ್ಮಕ್ಳ ಬಗ್ಗೆ ಮಾತಾಡೋದಲ್ವಾ? ಆ ವಿಚಾರವಾಗಿ ಸರ್, ದಾರಿ ತಪ್ಪಿದ್ರೆ ಅಂದ್ರೆ ಹಳ್ಳಿ ಭಾಷೆ ಒಳಗೆ ಏನಂತ ಅರ್ಥ? ನಮ್ಮ ಹಳ್ಳಿ ಭಾಷೆ ಏನಂತ ಅರ್ಥ ಸರ್? ಹೆಣ್ಮಕ್ಳು ಹೆಂಗಿವ್ರಂದ್ರು ಒಬ್ಬ ಮುಖ್ಯಮಂತ್ರಿ ಆಗಿ ಈ ಥರ ಮಾತಾಡ್ಬೋದಾ ಇವರು?
ಕರ್ಕೊಂಡು ನಡೀರಿ.
ನಾನು ಖಂಡಿಸ್ತೀನಿ. ನಾನು ನೋಡಿ, ಬಿಡಿ ನೀವು ಮೇಡಮ್, ಬಿಡಿ. ನಾನೇ ತೊಂದರೆ ಮಾಡ್ತಾರೆ, ಬಿಡಿ ನಿಮಗೆ. ಬಿಡಿ ಮೇಡಮ್, ಮೇಡಮ್ ಬಿಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮೇಡಮ್. ನಾನೇ
ಏ ಮಂಜಣ್ಣ, ಅಲ್ಲಿ ಹೋಗಿ ಇನ್ನೊಬ್ರವ್ರು ಹೋಗು.
ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಈ ಥರ ಹೇಳಿಕೆ ತುಂಬಾ ತಪ್ಪು. ಮಾಡೋ ಕೆಲಸ ಮಾಡಿದ್ರು ಕೂಡ ಮುಂದೆ ಇಟ್ಕೊಂಡು ಹೊರ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಮಾಡೋರ್ಗು ಬಿಡಲ್ಲ, ತಾವು ಮಾಡಲ್ಲ.
ಏ ಬರಮ್ಮ ಇಲ್ಲಿ, ನೀ ಎಲ್ಲಿ ಹೋಗಮ್ಮ, ಒಳಗ್ ಹೋಗಮ್ಮ. ನೀವಿಬ್ರು ಒಳಗ್ ಹೋಗ್ರಿ. ಏ ತಗೊಳ ಮುಂದಕ್ಕೆ ಒಂಚೂರಲ್ಲ. ಏ ತಗೊಳಲ್ಲ. ಏ ಎತ್ಕೊಳ್ಳಮ್ಮ ನೀನು, ಎತ್ಕೊಳ್ಳಮ್ಮ. ಏ ಬರಪ್ಪ, ಏ ನಡಿ ಹತ್ತಮ್ಮ.
ಇದೇ ದೌರ್ಜನ್ಯ.
ಹತ್ಕೊಳ್ರಿ.
ಜನ ಇಟ್ಕೊಂಡು ಒಬ್ಬ ಹೆಂಗಸರ ಹತ್ತಿಗೆ ಹೊಡಿತಾರೆ ಅಂದ್ರೆ ಇವ್ರೆಂತ ಇದಿರ್ಬೋದು?
ಹತ್ಕೊಳ್ರಿ.
ಯಾವೂರು ಮೇಡಮ್ ನಿಮ್ದು? ಯಾವೂರು?
ಶೆಟ್ಟಿ ಹೇಳಿ.
ಹಾಂ.
ಪ್ರೀ ಪ್ಲಾನ್ ಮಾಡ್ಬೇಕಂಬಂದಾರೆ.
ಏ ಬನ್ರಪ್ಪ, ಅಲ್ಲಿ ಹೋಗ್ರಿ ಒಳಗಡೆಗೆ.